ಅಲ್ಲ, ಈಗ ನನಗೇನೋ ಮಾಹಿತಿ ಯೂಟ್ಯೂಬ್ ಚಾನೆಲ್ ಮೇಲೆ ಕಂಪ್ಲೇಂಟ್ ಆಗಿದೆ, ಕೋರ್ಟಿಗೂ ಹೋಗಿದ್ದಾರೆ ಅಂತ ಮಾಹಿತಿ ಇದೆ, ಮಾನನಷ್ಟ ಮೊಕದ್ದಮೆನೂ ಹಾಕಿದ್ದಾರೆ ಅಂತ ಮಾಹಿತಿ ಇದೆ, ಕಂಪ್ಲೇಂಟು ಆಗಿದೆ ಅಂತ ಮಾಹಿತಿ ಇದೆ. ಇನ್ನು ಉಳಿದ ಉಳಿದ ಆಕ್ಷನ್ ಅನ್ನ ಪೊಲೀಸ್ ತಗೋಬೇಕು. ತಪ್ಪು ಮಾಡಿದ್ರೆ ತಪ್ಪು ಮಾಡಿದವ್ರ ಮೇಲೆ ಕ್ರಮ ತಗೊಂಡ್ಲಿ, ಇಲ್ಲದೆ ಇದ್ರೆ ಸುಳ್ಳು ಅಪಪ್ರಚಾರ ಮಾಡೋರ ಮೇಲೆ ಕ್ರಮ ತಗೊಂಡ್ಲಿ. ಶ್ರದ್ಧೆಯನ್ನ ಭಂಗ ಮಾಡೋದು, ಒಂದು ಸಾಮಾಜಿಕವಾಗಿರ್ತಕ್ಕಂಥ ನಂಬಿಕೆಯನ್ನ ಭಂಗ ಮಾಡ್ತಕ್ಕಂಥದ್ದು ಒಂದು ಗಂಭೀರವಾದ ಅಪರಾಧ ಆಗತ್ತೆ. ಆಮೇಲೆ ಕ್ಷಮೆ ಕೇಳ್ಬೋದು, ಏನಿಲ್ಲ ಅಂತ. ಆದ್ರೆ ಅನುಮಾನ ಹುಟ್ಟಾಕೋದು. ಮತ್ತೆ ನಾನು ಕಳೆದ ನಾಲ್ಕೂವರೆ ದಶಕಗಳಿಂದ ಧರ್ಮಸ್ಥಳಕ್ಕೆ ಭಕ್ತನಾಗಿ ಹೋಗ್ತಾ ಇದ್ದೀನಿ. ನಮಗೆ ಧರ್ಮಸ್ಥಳದ ಬಗ್ಗೆ ಅನುಮಾನ ಪಡುವಂತ ಯಾವ ಸಂಗತಿಯು ನಮಗೇನು ಗೋಚರ ಆಗಿಲ್ಲ. ಒಬ್ಬ ಭಕ್ತನಾಗಿ ಹೋಗಿ ಅಲ್ಲಿ ತಾರತಮ್ಯ ಇದೆಯಾ? ತಾರತಮ್ಯ ಇಲ್ಲ. ಆ ಥರದ್ದು ಯಾವುದೋ ಆರೋಪ ಮಾಡುವಂತ ಯಾವ ಸಂಗತಿ.